ನಮ್ಮ ರಾಜ್ಯದಲ್ಲಿ ಐದನೇ ಕ್ಲಾಸು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಮತ್ತು ಹನ್ನನೇ ಕ್ಲಾಸು ನಾಲ್ಕು ತರಗತಿಗಳಿಗೆ ಈ ಮೌಲ್ಯಾಂಕನ ಮಾಡಬೇಕು ಮಕ್ಕಳಿಗೆ ಅಂದರೆ ಪರೀಕ್ಷೆ ಅಲ್ಲ ಮೌಲ್ಯಾಂಕನ ಮಾಡಬೇಕು ಅವರು ಯಾವ ವಿಷಯದಲ್ಲಿ ಕೊರತೆ ಇದೆ ಆ ವಿಷಯನ ಪೂರೈಸಿದ್ರ ಬಗ್ಗೆ ಮಾಡಬೇಕು ಅಂತ ಸರ್ಕಾರ ಒಂದು ಕ್ರಮ ತಗೊಂಡಿದೆ ಇದು ಬಹಳ ಮುಂಚೆಯಿಂದನೂ ಕೂಡ ಒಂದು ಚರ್ಚೆಯಲ್ಲಿರುವ ಒಂದು ವಿಚಾರ ಬಹಳ ಒಂದು ಒಳ್ಳೆ ಕಾರ್ಯ ಯಾಕಂದ್ರೆ ಮಕ್ಕಳು ಪರೀಕ್ಷೆನೇ ಫೇಸ್ ಮಾಡದೆ ಎಸ್ ಎಲ್ ಸಿ ವರ್ಗೂ ಬರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಒಂದು ಪ್ರಶ್ನೆ ಬಟ್ ಕೆಲವರು ಇದು ಮಾಡಲೇಬಾರದು ಅನ್ನೋದು ಕೂಡ ಇನ್ನೊಂದು ವಾದ ಇದೆ ನಾನು ಅದಕ್ಕೆ ಹೋಗೋದಿಲ್ಲ ಕಳೆದ ಬುಧವಾರ ಈ ಮೌಲ್ಯಾಂಕನವನ್ನ ಏನು ಪರೀಕ್ಷೆ ಅಂತ ಹೆಸರನ್ನು ಕರೀತಾರೆ ಅದನ್ನು ಮಾಡಬಾರದು ಅಂತ ಹೈಕೋರ್ಟ್ ಸ್ಟೇಕ್ ಕೊಡ್ತೇವೆ ಮಕ್ಕಳೆಲ್ಲಿ ಗೊಂದಲ ಆಯ್ತು ಪೋಷಕರಲ್ಲೂ ಕೂಡ ಆತಂಕ ಬಂತು ಗುರುವಾರ ತಡೆಯಾಜ್ಞೆನ ಹೈಕೋರ್ಟಿನ ವಿಭಾಗೀಯ ವಿದ್ಯಾಪೀಠ ಅದು ತಡೆಯಾಜ್ಞೆಗೆ ತಡೆಯಾದ ಕೊಡ್ತು ಸೊ ಪರೀಕ್ಷೆ ಮಾಡ್ತೀವಿ ಅಂದರು ಸೋಮವಾರ ಮಂಗಳವಾರ ನಿನ್ನೆ ಎರಡು ಪರೀಕ್ಷೆ ಮುಗಿತು ನಿನ್ನೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ ಇವತ್ತು ಪೋಸ್ಟ್ಪೋನ್ ಮಾಡಿದ್ದಾರೆ ನಾವು ಇದರಲ್ಲಿ ಗಮನಿಸಬೇಕಾಗಿರೋದು ಸರ್ಕಾರ ಇದು ಕಾರ್ಯ ಮಾಡ್ತಾ ಇರೋದ್ರ ಬಗ್ಗೆ ಒಂದು ಹೆಚ್ಚು ಸೂಕ್ಷ್ಮತೆಯಿಂದ ನಾವು ಯಾವುದೋ ಕಡತದ ಜೊತೆ ವ್ಯವಹರಿಸ್ತಾ ಇಲ್ಲ ಮಕ್ಕಳ ಮನಸ್ಸಿನ ಜೊತೆ ವ್ಯವಹರಿಸ್ತಾ ಇಲ್ಲ ಇಷ್ಟುದಾಗಲೇ ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳು ಇಲ್ಲೇ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಆ ಮಕ್ಕಳಿಗೆ ಮತ್ತೆ ಪೋಷಕರ ಮನಸ್ಸಲ್ಲಿರುವ ಗೊಂದಲವನ್ನು ದೂರ ಮಾಡುವ ಒಂದು ಪ್ರಯತ್ನ ಮಾಡಬೇಕಾಗಿತ್ತು ಇಂಥ ಸಮಯದಲ್ಲಿ ಆ ಸಂಬಂಧಪಟ್ಟವರು ದೇ ಶುಡ್ ಲೀಡ್ ಫ್ರಮ್ ದ ಫ್ರಂಟ್ ಮುಂದೆ ನಿಂತ್ಕೊಂಡು ಮಾಡಬೇಕು ಅದು ಮಾಡಲಿಲ್ಲ ನನಗೆ ಇದು ಚೆನ್ನಾಗಿ ನೆನಪಿದೆ ನಾವು ಎಸ್ ಎಲ್ ಸಿ ಎಕ್ಸಾಮು ಕೋವಿಡ್ ಟೈಮ್ ಅಲ್ಲಿ ಮಾಡಿದಾಗ ಇಡೀ ರಾಜ್ಯದ ಮಕ್ಕಳನ್ನ ಪೋಷಕರನ್ನ ವಿಶ್ವಾಸ ತಗೊಂಡ್ರು ನಾವು ವಿಸ್ತಾ ವಿಶ್ವಾಸ ತಗೊಂಡ್ರು ನಾವು ಯಾವುದೇ ಒಂದು ಸಣ್ಣ ಸಮಸ್ಯೆ ಬಂದಿರುತ್ತ ತಕ್ಷಣ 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 ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ವು ಮತ್ತೆ ಸ್ಪಂದಿಸ್ತಾ ಇದ್ವು ನಾವು ನನಗಂತೂ ಈ ಒಟ್ಟು ಪ್ರಕರಣದಲ್ಲಿ ಸೂಕ್ಷ್ಮತೆಯ ಅಭಾವ ಇವತ್ತು ಇದ್ದು ಕಾಣ್ತಾ ಇದೆ ನಾನು ಒಬ್ಬ ಪೋಷಕನಾಗಿನೂ ಕೂಡ ಇದನ್ನು ನೋಡ್ತೀನಿ ಒಬ್ಬ ನಾಗರಿಕನಾಗಿ ನೋಡ್ತೀನಿ ಶಿಕ್ಷಣ ಇಲಾಖೆ ಈ ಒಟ್ಟು ಈ ವಿಷಯವನ್ನು ನಿರ್ವಹಣ ನಿರ್ವಹಣೆ ಮಾಡೋದ್ರಲ್ಲಿ ಎಲ್ಲೋ ಒಂದು ರೀತಿ ತೋರಿಸಬೇಕಾದ ರೀತಿ ಒಂದು ಸಂವೇದನಾಶೀಲತೆ ತೋರಿಸಿಲ್ಲ ನನಗೆ ಆ ಪೋಷಕರು ಮತ್ತು ಮಕ್ಕಳ ಬಗ್ಗೆ ನಿಜವಾಗಲೂ ಕೂಡ ಮುನ್ಸಲ್ಲಿ ಬಹಳ ವೇದನೆ ಇದೆ ಈಗಾದರೂ ಕೂಡ ಶಿಕ್ಷಣ ಇಲಾಖೆ ಸ್ವಲ್ಪ ಮುಂದೆ ಬಂದು ದಟ್ ಶುಡ್ ಬಿಕಮ್ ಪ್ರೊ ಆಕ್ಟಿವ್ ದ ಮಿನಿಸ್ಟರ್ ಶುಡ್ ಬಿಕಮ್ ಪ್ರೊ ಆಕ್ಟಿವ್ ನಿಂತ್ಕೊಂಡು ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಸೂಕ್ತವಾದ ಮಾರ್ಗದರ್ಶನ ಸೂಕ್ತವಾದ ಧೈರ್ಯ ಸೂಕ್ತವಾದ ವಿಶ್ವಾಸ ತೋರಿಸೋ ರೀತಿನಲ್ಲಿ ಕ್ರಮ ತಗೊಳ್ಬೇಕು ಅನ್ನೋದು ನನ್ನ ಭಾವನೆ ಆ ಕಾರ್ಯ ಮಾಡಲಿ ಅಂತ ನಾನು ಆಗ್ರಹಿಸುತ್ತೇನೆ